ನೋಡಿ ಅಕ್ಕನೂ ರೆಡಿ ಆಗ್ಯಾಳ, ನಾನು ರೆಡಿ ಆಗೀನಿ, ಹೊಂಟೀವಿ ಸ್ನೇಹಿತರೆ. ಇವಾಗ ಹಾಯ್ ಮಾಡಕ್ಕ. ಹಾಯ್. ಮಾತಾಡೇನು? ಮಾತಾಡೋದು ನೋಡ್ರಿ, ಅವ್ರು ಏನು ಮಾತಾಡಕ್ಕೆ ಬರಲ್ಲ. ನೋಡಿ ಈ ಥರ ನಾ ಪತ್ಲ ಉಟ್ಕೊಳಕೈತೆ. ಅಕ್ಕ ಬೇಲ್ಲ ನೀನು ಟೀಚರಾಗಿಟ್ಟೆ ಪೂಜೆ ಮಾಡ್ತೀನಿ ಉಟ್ಕೋ, ಇಂಥದ್ರ ಉಟ್ಕೋ ಎಂತ ಉಟ್ಕೋತಿ ಅಂದ್ರಿ. ಉಟ್ಕೊಂಡು ನೋಡಿ ಬನ್ನಿ ಹೋಗೋಣ. ಈ ಥರ ರೆಡಿಯಾಗಿ ನೋಡಿ, ಏನಕ್ಕೆ ಏನದು ಹಾಕೋಲ್ಲ ಅಕ್ಕನ ಏನಿಲ್ಲ, ಸಿಂಪಲ್ ರೆಡಿ ಆಗ್ಯಾಳ್ರಿ. ಇಬ್ಬರು ಕೂಡ ಸಿಂಪಲ್ ರೆಡಿಯಾಗಿ. ಶ್ರಾವಣಿರು ಹೋಗ್ಯಾರಿ ನಾಲ್ಕು ಗಂಟೆಗೆ, ಇವಾಗ ಐದು ಆಗೈತೆ. ಆಟೋ ಸಿಗೋದು ಕಷ್ಟ ನೋಡಿ ನಂಗೆ. ಮುದ್ದೆ ಅಂತ ಬರೋದು ನಡ್ಕೋತ ಬರೋದು ಲೇಟ್ ಆಗಿಬಿಡ್ತು. ಬಂದು ಮತ್ತೆ ಏರಾಗಿ ಹೋಗ್ಬೇಕಾ ಲೇಟ್ ಆಯಿತು. ಬನ್ನಿ ಹೋಗೋಣ, ಲೇಟ್ ಆಗುತ್ತೆ. ಅಲ್ಲಿ ಹೋಗಿ ಮತ್ತೆ ಲಾಗು ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ, ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಂ ಎದಕ್ಕೆ ಮೇಡಮ್ ಲೈಟ್ ಹಾಕ್ಯಾರ ಎಲ್ಲ ಕಡೆ.
ಶ್ರಾವಣಿ ನಾಲ್ಕು ಗಂಟೆಗೆ ಕರೆ ಅಂಗಿ ಪ್ಯಾಂಟ್ ಹಾಕೊಂಬಂದಿದ್ಲು. ನಾನೇ ಎಲ್ಲ ವಸ್ತು ತೊಗೊಂಬಂದು ಫೈನಲ್ ಆಗಿ ರೆಡಿ ಮಾಡೀನಿ. ಶ್ರಾವಣಿ ಹೆಂಗೆ ಕಾಣಕತ್ತ ನೋಡಿ. ಹೂವು ಪೂವ ಏನೂ ತರಲಿಲ್ಲ, ಯಾಕಂದ್ರೆ ಹೂವು ಏನು ಅವಶ್ಯಕತೆ ಇದ್ದಿದ್ದಿಲ್ಲ. ಮಸ್ತ್ ರೆಡಿ ಆಗಿದ್ರಿ. ಕ್ಯಾಮ್ರಾ ಯಾಕೋ ಸ್ವಲ್ಪ ಕ್ಲಿಯರ್ ಬರಲಿಲ್ಲ. ಹೆಂಗೆ ಹೇಳ್ರಿ ಶ್ರಾವಣಿ ರೆಡಿ ಆಗ್ಯ ಅಂತೇಳಿ. ಇವಾಗೆಲ್ಲ ನೋಡಿ ತಬಲ ಫಂಕ್ಷನ್ ಚಲೋ ಆಯಿತು. ಅವ್ವನು ಬಂದಾಳ ಸ್ನೇಹಿತರೆ. ವಿಡಿಯೋ ನೋಡ್ತೀರಿ, ಎಲ್ಲ ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀನಿ. ಶ್ರಾವಣಿ ರೆಡಿ ನಾನೇ ಮಾಡಿ ನೋಡಿ, ನಾ ಹೆಂಗೆ ಮಾಡೀನಿ ಹೆಂಗಿಲ್ಲ ಅಂತ ಕಮೆಂಟ್ ಹಾಕಿ. ಎಲ್ಲ ಮಕ್ಕಳು ರೆಡಿ ಆಗ್ಯಾವ. ಇವಾಗ ಎಲ್ಲ ಮಕ್ಕಳು ರೆಡಿಯಾಗಿ ಕುಂತಾವು. ಟೀಚರ್ಸ್ಗಳು ಅವರು ಸ್ವಾಗತ ಕೋರುವೆ ಅಂತ ಹಾಡ ಹಾಡಕತ್ತಾರ. ಹಾಡ ಹಾಡಕತ್ತಿದ್ದು ಮತ್ತು ಅದ್ರಾಗ ಒಂದು ಸ್ವಲ್ಪ ಇದ್ರದ್ದು ಡಿ ಜೆನ ಹಚ್ಚಿದ್ರಿ. ಹೀಗಾಗಿ ನಾವು ವಯಸ್ಸವ್ರು ಕೊಡೋದು ಬಂತು ನೋಡಿ ಸ್ನೇಹಿತರೆ. ಅವ್ವನು ಬಂದಾಗ ನೋಡ್ತಿರ್ಬೇಕು. ಕಂಡಪಟ್ಟಿ ಮಂದಿನ ಕಮ್ಮಿ ರೀ. ಇನ್ನು ಮ್ಯಾಗ ಬರ್ತ ನೋಡಿ ಜನ, ಎಷ್ಟು ಜನ ಬರ್ತಾ ಎಷ್ಟಿಲ್ಲ ಅಂತ ನಿಮಗೂ ಶೇರ್ ಮಾಡ್ತೀನಿ. ಪ್ರಶಸ್ತಿ ಕೊಡ್ತೀನಿ ಅಂದ್ರೆ ಸ್ನೇಹಿತರೆ, ಪ್ರಶಸ್ತಿ ಕೊಟ್ಟಿದ್ದು ವಿಡಿಯೋ ಮಾಡ್ದಾರ ಮಾಡ್ತೀನಿ. ಎಲ್ಲ ನೋಡಿ, ಎಲ್ಲ ಮಂದಿ ಬಂದು ಕುಂತಾರ. ಎಲ್ಲರೂ ಭಾರಿ ಭಾರಿ ಗಿಚ್ ಗಿಚ್ಚನ್ನಂಗೆ ರೆಡಿ ಆಗ್ಯಾರ. ನಾವು ಸುಮ್ಮ ಸಿಂಪಲ್ ಅಂತಂದ್ವಿ. ನಮ್ಕಿಂತ ಸಿಂಪಲ್ ಇದ್ದವ್ರು ಇದ್ದರು, ನಮ್ಕಿಂತ ಗ್ರ್ಯಾಂಡಾಗಿ ರೆಡಿ ಆಗೋರು ಇದ್ದರು. ನಮಗೇನು ನೋಡಿ ಸ್ನೇಹಿತರೆ, ಅಷ್ಟೊಂದೇನು ಗ್ರ್ಯಾಂಡಾಗಿ ರೆಡಿ ಆಗಕ್ಕೆ ಇಷ್ಟ ಇಲ್ಲ. ನೋಡಿ ಇಲ್ಲೇ ಫಂಕ್ಷನ್ ಚಲೋ ಆಯಿತು. ಇವು ಮಕ್ಳು ನೋಡಿ ಯಾವ ಥರ ಚಂದ ರೆಡಿ ಆಗ್ಯಾವು. ಕತ್ಲೆ ಆಯಿತು ಸ್ನೇಹಿತರೆ. ಇನ್ನೂ ಬರೇ ಭಾಷಣ ಮಾಡೋದು ಎಲ್ಲ, ಬರೀ ಸಿಕ್ಕಾಪಟ್ಟೆ ಭಾಷಣ ರೀ. ಮತ್ತು ಪ್ರಶಸ್ತಿನ ಮಕ್ಳು ಕೊಳ್ಳಿಲ್ಲ ರೀ. ಇಷ್ಟೇ ಎಲ್ಲ ಇವ್ರಿಗೆ ಬೀಳ್ಕೊಡೋ ಸಮಾರಂಭ ಅಲ್ರಿ, ಹಿಂಗಾಗಿ ಗುಲಾಬಿ ಹೂ ಕೊಟ್ಟು ಏನೋ ಕಾರ್ಯಕ್ರಮ ಇದ್ದೆಲ್ಲ ಮುಗಿಸಿದ್ರು. ಶ್ರಾವಣ್ ಕುಮಾರ್ ಕುಂತಾನ್ರಿ. ಶ್ರಾವಣ ಕುಂತಲ್ಲಿ ಕುಂದ್ರವಲ್ಲ, ನಿಂತಲ್ಲಿ ನಿಂದ್ರವಲ್ಲ, ಒತ್ತು ಮುಳುಗಾಕ ಕುಂತ ಅದಕ್ಕೆ ಸುಮ್ಮನೆ ನಡಬರ್ಕ ಅವು ಮಗ್ಲಾಕಿ ಕುಂದಿರ್ಸಿ ಈಚೆ ಕಡೆ ನಾ ಕುಂತೀನಿ. ಹೆಂಗೆ ಮಾಡ್ತಾರೆ ನೋಡಿ ಒಟ್ಟು ನೋಡಿ, ಪ್ಯಾಂಟ್ ಎಲ್ಲ ಮಣ್ಣು ಆಡದೆ ಮಣ್ಣು ಆಡದೆ ರೀ. ಎಲ್ಲಿ ನೋಡಿ ಅಲ್ಲಿ ಮಣ್ಣು ಅಲ್ಲಿ ಕುಂತಾನ್ರಿ. ಅವ್ರ ಕುರ್ಚಿಯಕ್ಕ ಕೈ ಹಾಕಿ ಅವ್ರ ದುಬ್ಬ ಇದು ಮಾಡ್ತಾರೆ ನೋಡಿ ಸ್ನೇಹಿತರೆ. ಅವ್ರ ದುಬ್ಬ ಮುಟ್ತಾನೆ ರೀ. ಅವ್ರ ಒಳ್ಳೆ ನೋಡಿ ಬೈತಾರೆ. ಒಟ್ಟು ಶ್ರಾವಣ ಒಟ್ಟು ಎಲ್ಲಿ ಹೋದ್ರು ಕಿಡಿಗೇಡಿ ನೋಡಿ, ಒಟ್ಟು ಸುಮ್ಮ ಕುಂದ್ರದೆ ನೋಡಿ. ಬೇಕಾರೆ ಹೆಂಗೆ ಮಾಡಾಕತ್ತ ನೋಡಿ. ಪ್ಯಾಂಟ್ ಎಲ್ಲ ಹೊಲಸು ಮಾಡ್ಕೊಂಡಾನ, ಸಾಕು ಸಾಕು ಅನ್ನಂಗೆ ಮಾಡ್ತಾನೆ. ಏನು ಮಾಡ್ಬೇಕು ರೀ ಈ ಸಲ ನೋಡಿ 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 ಮಾಡೋದು ನೋಡಿ. ಅವ ಅವ ಮಾಡೋ ಕಿತಾಪತಿ ನೋಡಿ ಸ್ನೇಹಿತರೆ. ಇವ ಬಡ್ಸ್ಕೊಂಡು ಸಾಯ್ತಾನೆ ರೀ ಯಾರ ಕೈಯಾಗಾರ ಗೊತ್ತಿಲ್ಲ ರೀ. ಆ ಅಕ್ಕೋರು ಪಾಪ ನೋಡಿ ಪಾಸು ಸಣ್ಣ ಹುಡುಗ ಐತೆ ಅಂತ ಅವರು ಇಲ್ಲಿ ಬಿಡ್ರಿ ಅಕ್ಕೋರಿಗೆ ಬೆದರ್ಸ್ಬ್ಯಾಡ್ರಿ ಅವಾಗ ಅಂತಂದರು. ಎಟ್ಟು ಬೆದರ್ಸಿರು ತಂದೆ ತಾ ಮಾಡ್ತಾನೆ ರೀ ಇವ.
ನೋಡಿ
ಹಂಗೆ ಮಾಡಿ.
ಬಂದು ನೋಡಿ ಈ ಕಡೆ ಬಂದು.
ಏಳು ಗಂಟೆ ಆಯಿತು. ಲಾಸ್ಟ್ ಇನ್ನೊಂದು ಇವು ಜೋಡಿಗಳಿದ್ರು. ಈ ಸಾಲಿಗೋಸ್ಕರ ಭಾಳ ಕೆಲ್ ಭಾಳ ದಿನದಿಂದ ಏನೋ ಕೆಲಸ ಇಲ್ಲೇ ಕೆಲಸ ಮಾಡ್ಯಾರಂತ್ರಿ ಸಾಲ್ಯಾಗ. ಹಿಂಗಾಗಿ ಅವ್ರಿಗೂ ಒಂದು ಸ್ವಲ್ಪ ಇದು ಮಾಡಿದ್ರಿ, ಇದು ಉಡುಗೊರೆ ಕೊಟ್ಟರು. ಇನ್ನು ಲಾಸ್ಟಿಗೆ ಏನೈತಿ ತಬಲಾ ಬಾರ್ಸೋರಿಗೆ ಇಷ್ಟು ಉಡುಗೊರೆ ಕೊಡ್ತೀರಿ ಅಂತ ಅನ್ನಕತ್ತಿದ್ರು. ಕೊಡ್ತಾರೆ ಬನ್ನಿ. ಟೈಮ್ ಏಳುವರೆ ಎಂಟು ಗಂಟೆ ಆಗುತ್ತೆ ನೋಡಿರಿ. ಬೀಳ್ಕೊಟ್ಟು ಸಮಾರಂಭ ಡ್ಯಾನ್ಸ್ ಚಲೋ ಬೇಕಾದ್ರೆ ಎಂಟು ಗಂಟೆ ಆಗುತ್ತೆ. ಎಲ್ಲ ಡ್ಯಾನ್ಸ್ಗಳು ಈ ಬರ್ಡೇ ಒಟ್ಟು ಮೂವತ್ತು ಡ್ಯಾನ್ಸ್ ಅದಾವಂತ್ರಿ. ಮಕ್ಳು ಮಾತ್ರ U K G L K G ಅವ್ರು ಮಾತ್ರ ಗಿಚ್ಚನಾಗಿ ರೆಡಿ ಆಗ್ಯಾವ್ರಿ. ಯಾವ ಡ್ಯಾನ್ಸ್ ಏನು ಅನ್ನೋದು ಎಲ್ಲನೂ ಹೇಳ್ತಿರ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಲಾಸ್ಟಿಗೆ ತಬಲಾ ಬಾರ್ಸೋರಿಗೇನು ಇದು ಮಾಡಿದ್ರು ನೋಡಿ. ಬನ್ನಿ, ಮಾಲಾರ್ಪಣೆ ಮಾಡಿದರು. ಇವಾಗ ಏನೈತಿ ಡ್ಯಾನ್ಸ್ ಚಲೋ ಆತ ಒಯ್ದ ನೋಡಾಕತ್ತೀವಿ ರೀ, ಕಾಯಕತ್ತೀವಿ ನಾವು. ಯಾವಾಗ ಡ್ಯಾನ್ಸ್ ಚಲೋ ಆತು ಎಲ್ಲರೂ ಡ್ಯಾನ್ಸ್ ಚಲೋ ಮಾಡಿ ಅಂತ ಅನ್ನಕತ್ತಿದ್ರು. ಪೊಲೀಸರು ಕೂಡ ಬಂದಿದ್ದರು ಸ್ನೇಹಿತರೆ. ಹಿಂಗಾಗಿ ಅಲ್ಲೆಲ್ಲ ಪೊಲೀಸ್ ವ್ಯವಸ್ಥೆನೂ ಇತ್ತು. ಮತ್ತು ಹಿಂಗಾಗಿ ಯಾರೂ ಕೂಗು ಪಾಗು ಹೊಡಿಲಿಲ್ಲ. ಫಸ್ಟ್ನೇ ಫೈನಲ್ ಡ್ಯಾನ್ಸ್ ರೆಡಿ ಆಯ್ತು, ಚಲೋ ಆಯ್ತು ನೋಡಿ. ಅಂತೂ ಇಂತೂ ಡ್ಯಾನ್ಸ್ ಚಲೋ ಅದು ನೋಡಿ ಸ್ನೇಹಿತರೆ, ಖುಷಿ ಆಕೈತು. ಶ್ರೀ ಗಜನಾಯಕಾಯ ಗಜ ಗ ಒಟ್ಟು ಶ್ರೀ ಗಣೇಶನ ಬಗ್ಗೆ ಐತೆ ನೋಡಿ ಡ್ಯಾನ್ಸ್ ಇದು. ನನಗೂ ಹೇಳಕ್ಕೆ ಅಷ್ಟೊಂದು ಬಾಯಿಗೆ ಒಳ್ಳವಲ್ಲ ಡ್ಯಾನ್ಸ್. ಫಸ್ಟ್ನೇ ಡ್ಯಾನ್ಸ್ ಗ ಗಣಪನಿಂತಾನೇ ಚಲೋ ಮಾಡಿದ್ರು ನೋಡಿ. ಮಕ್ಕಳೆಲ್ಲ ಒಂದಕ್ಕಿಂತ ಒಂದು ರೆಡಿಯಾಗಿದ್ದು ಪ ಮಸ್ತ್ ಮಾಡಾಕತ್ತು. First L K G L K G ಹುಡ್ರು ಮಾಡಿಸ್ತಾರಂತ ನಾ ಮಾಡಿದೆ. ಈ ಸ್ಟೆಪ್ ನೋಡ್ರಿ ಗೊತ್ತಾಗಿರಬೇಕು ಯಾವ ಸಾಂಗ್ ಅನ್ನೋದು. ಎಲ್ಲನೂ ಸ್ಟೆಪ್ ನೋಡಿ ನೀವೇ ಕಮೆಂಟ್ ಹಾಕಿ ನೋಡೋಣ ಎಷ್ಟು ಯಾರು ಎಲ್ಲ ಡ್ಯಾನ್ಸ್ಗಳಿಗೂ ಸ್ಟೆಪ್ ನೋಡಿ ಕಮೆಂಟ್ ಹಾಕಿ. ನೀವು ಯಾವ್ಯಾವ ಡ್ಯಾ ರೆಕಾರ್ಡನ್ನು ಕರೆಕ್ಟ್ ಇತ್ತಂದ್ರೆ ನಾನು ನಿಮ್ಗೆ ಹೇಳ್ತೀನಿ ರೀ. ಕರೆಕ್ಟ್ ಇತ್ತಂದ್ರೆ ಆನ್ಸರ್ ಕರೆಕ್ಟ್ ಕರೆಕ್ಟ್ ಅಂತ ಹೇಳ್ತೀನಿ, ರಾಂಗ್ ಇತ್ತಂದ್ರೆ ರಾಂಗ್ ಅಂತ ಹೇಳ್ತೀನಿ. ಬಂದು ಡ್ಯಾನ್ಸ್ ನೋಡಿ.
ವಿಚಿತ್ರವಾದ ರೀತಿ ತಮ್ಮ ವೇಷ ವೇಷಭೂಷಣಗಳನ್ನ ಸಿದ್ಧ ಮಾಡಿಕೊಂಡಿರುವಂತಹ ನನ್ನೆಲ್ಲ ಪುಟ್ಟ
ಓ ಚಿಟ್ಟೆ ಬಣ್ಣದ ಚಿಟ್ಟೆ ಈ ಸಾಂಗಿಗೆ ಡ್ಯಾನ್ಸ್ ಮಾಡಿ ನೋಡಿ ಮಕ್ಕಳು. ಮಸ್ತ್ ಐತ್ರಿ ಡ್ಯಾನ್ಸ್ ಮಾತ್ರ, ಫುಲ್ ಖುಷಿ ಕೊಡ್ತು ನೋಡಿ ಎಲ್ಲರಿಗೂ. ನನಗೊಂಥರ ಒಂದು ಕ್ಷಣನೇ ಮರೆತು ಹೋದಂಗೆ ಆತ್ರಿ. ನಾನು ನಂದೆಲ್ಲ ಕಷ್ಟವನ್ನು ಈ ಕ್ಷಣ ಮರ್ತೀನಿ ನೋಡಿ. ಇಷ್ಟು ದಿನದಾಗ ನನಗೆ ಖುಷಿಯಾಗಿದ್ದಂದ್ರೆ ಇವತ್ತು ಮಕ್ಕಳಿಗೋಸ್ಕರ ಇಷ್ಟು ಖುಷಿ ಆಯಿತು ನೋಡಿ. ನೋಡ್ಕೊಂಬನ್ನಿ ಎಲ್ಲ ಡ್ಯಾನ್ಸ್ಗಳು ಮಸ್ತ್ ಮಸ್ತ್ ಮಾಡ್ಯಾರ ಬಿಡಿ ಮಕ್ಕಳೆಲ್ಲ. ಒಂದು ಒಂದ್ರಕ್ಕಿಂತ ಒಂದು ಮಕ್ಕಳು ಎಲ್ಲ ಮಕ್ಕಳು ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾತ್ರ ಸೂಪರ್ ಮಾಡ್ಯಾರ ನೋಡಿ. ಅಷ್ಟು ಇಷ್ಟ ಆಯ್ತು ನನಗೆ ಮಕ್ಕಳ ಡ್ಯಾನ್ಸು. ಅದ್ರಾಗ ಅವು ಸಾಂಗ್ ಕೂಡ ಡ್ಯಾನ್ಸ್ ನೋಡಿದ್ರಂದ್ರೆ ಇನ್ನೂ ಸಖತ್ ನಿಮಗೂ ಎಂಜಾಯ್ ಕೊಡ್ತಿತ್ತು. ಯಾಕಂದ್ರೆ ಅವ್ರ ಸಾಂಗಿಗೂ ಡ್ಯಾನ್ಸ್ ನೋಡಿದ್ರಂದ್ರೆ ಕಾಪಿರೈಟ್ ಬರ್ತಾವೆ ರೀ ನಮ್ಗೆ. ಹಿಂಗಾಗಿ ಅದನ್ನು ವಾಯ್ಸ್ ಇದು ರಿಕಾರ್ಡ್ ತೆಗಿಲೇಬೇಕಾಗತ್ತೆ. ಹುಡ್ರು ಮಾತ್ರ ಮಕ್ಳು ಮಾತ್ರ ಮಸ್ತ್ ಮಾಡ್ಯಾರ ಡ್ಯಾನ್ಸ್.
ಇರ್ತಕ್ಕಂಥ ಮಾತಾಜಿಯರ ಹಾಡನ್ನ ಅಲ್ಲಿ ತಯಾರಿಯಲ್ಲಿ ಇಟ್ಕೊಂಡಿರ್ಬೇಕು. ಈಗ ನಾವು ಹೆಸರು ಅದ್ರ ಮೇಲೆ ಸಾಂಗ್ ಹುಡುಕಾಡಿ ಸಮಯ ಬಹಳ ಆಗುತ್ತೆ. ಇನ್ನು ಒಟ್ಟು ಇಪ್ಪತ್ನಾಲ್ಕು ಮಕ್ಕಳ ಒಂದು ನೃತ್ಯ, ಇಪ್ಪತ್ನಾಲ್ಕು ಕಾರ್ಯಕ್ರಮಗಳಿರ್ತಾವ. ದಯವಿಟ್ಟು ಆ ಶಿಕ್ಷಕರು ಹಾಡನ್ನ ತಮ್ಮ ನೃತ್ಯ ಬರೋದ್ರೊಳಗಾಗಿ ಹೆಸರು ಹೇಳ್ತೀವಿ ನಾವು. ಈಗ ಬೆಳ್ಳಿ ಚುಕ್ಕಿ ಬಾನಿಯಲ್ಲಿ ಆದ ನಂತರ ಹನಿ ಹನಿ ಇಬ್ಬನಿ ಅನ್ನುವಂಥದ್ದಿರ್ತ.
ಮುಂದಿನ ಸಾಂಗನ್ನ ನಮ್ಮ ಗುರು.
ನೋಡಿ ಸ್ನೇಹಿತರೆ, ಅದು ಸರ್ ಮಾತಾಡಿದಿತ್ತು, ಹಿಂಗಾಗಿ ವಯಸ್ಸು ತೆಗಿಲಿಲ್ಲ. ಇದು ಕೂಡ ಮತ್ತು ವಯಸ್ಸು ತೆಗಿಲೇಬೇಕಾಯ್ತು. ಅ ಆ ಇ ಈ ಸಾಂಗ್ ಐತಲ್ರಿ, ಅ ಆ ಇ ಸಾಂಗಿಗೆ ಡ್ಯಾನ್ಸ್ ಮಾಡ್ಯಾರ ನೋಡಿ ಮಕ್ಕಳು. ಮುದ್ದು ಮುದ್ದಾಗಿ ಮಾಡ್ಯಾರ ಬಿಡಿ, ಮಸ್ತ್ ಹೆಂಗೆ ಮಾಡ್ತಾರೆ ನೋಡಿ. ಈ ಕಡೆ ಮಾತ್ರ ಅವಿ ಮಾತ್ರ ಸ್ಟೆಪ್ ನೋಡಿ ಮಸ್ತ್ ಲುಕ್ ಕೊಡ್ತಾಳೆ. ಈ ಕಡೆ ಲಾಸ್ಟ್ ಐತೆ ನೋಡಿ ಅವಿ. ಈ ಮೂರು ಒಳಗೆ ನಡುವೆ ಈಚೆ ಕಡೆ ಹೇಳ್ಬೇಡ್ರಿ, ನಡುವಿನ ಅವಿ ಮಾಡಕ್ಕೆ ಬರಲ್ರಿ. ಎಡ್ಡು ಹೊಡ್ಕೊಂಡು ಅವಿ ಮಾಡಾಕತ್ತಿತ್ತು. ಆಟ ಮಾಡಿದಾರೆ ಹೇಳ್ರಿ, ಇಟ್ಟು ಸ ಚಿಕ್ಕ ವಯಸ್ಸಿಗೆ ನಮಗೆ ಅವಾಗ ಆಟ ಇದ್ದಾಗ ನಮಗೆ ಗೊಂಡಿ ತಕೊಳಕ್ಕೂ ಬರ್ತಿತ್ತು ಇಲ್ಲ ಗೊತ್ತಿಲ್ಲ. ಈ ಮಕ್ಕಳು ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾರೆ ನೋಡಿ. ಅವಾಗಿನ ಜನ್ರೇಷನ್ನೇ ಬೇರೆ, ಇವಾಗಿನ ಜನ್ರೇಷನ್ನೇ ಬೇರೆ ಅಂತ ಹೇಳ್ಬೋದು ನೋಡಿ. ಅವಾಗ ನಾವು ಐದು ಐದು ವರ್ಷಕ್ಕೇ ಕನ್ನಡ ಶಾಲೆಗೆ ಹೋಗ್ಬಿಡ್ತೀವಿ. L K G U K G ಮುಗಿಸಿ ಆಮೇಲೆ ಒಂದನೇ ತಕ್ ಹೋಗ್ತಾರೆ. ನಾವೇನಿಲ್ಲ ರೀ, ಡೈರೆಕ್ಟ್ ಒಮ್ಮೆ ಒಂದನೇ ತಕ್ ಪಾಸಾಗಿ ಬಿಡ್ತಿದ್ವಿ. ಇವಾಗಿಲ್ಲ ನೋಡಿ, L K G U K G ಮುಗಿಸಿ ಒಂದನೇ ತಕ್ ಪಾಸ್ ಆಗ್ತಾರೆ. ಇವ್ರದ್ದೇ ಒಂಥರ ಗ್ರೇಟ್ ಅಲ್ಲ ಸ್ನೇಹಿತರೆ. ಹನಿ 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 ಇಬ್ಬನಿ ಹನಿ ಸಾಂಗಿಗೆ ಡ್ಯಾನ್ಸ್ ಮಾಡಕತ್ತಾವ ನೋಡಿ ಈ ಮಕ್ಕಳು. ಆಗಳ ಹೇಳಿದ್ರಲ್ರಿ ನೋಡಿ, ಮಸ್ತ್ ಮಸ್ತ್ ಮಾಡಕತ್ತಾರೆ ಅವ್ರು ಡ್ಯಾನ್ಸ್. ಕಾಣ್ತಿರ್ಬೇಕು ರೀ. ಮ್ಯೂಜಿಕ್ ಇನ್ನೂ ಚಂದ ಅನಿಸಿದ್ದು. ಲೈಟಿನ ವ್ಯವಸ್ಥೆ ಸ್ವಲ್ಪ ಕಮ್ಮಿ ಐತೆ ಮತ್ತು. ಇದು ನೋಡಿ ಸ್ನೇಹಿತರೆ, ಹನಿ ಹನಿ ಇಬ್ಬನಿ ಅಂತೇಳಿ ಈ ಸಾಂಗಿಗೆ ಡ್ಯಾನ್ಸ್ ಮಾಡಾಕತ್ತಾರ. ಅವು ಆಗಳೇ ಫ್ರಾಕ್ ಹಾಕೊಂಡು ಮಾಡಿದ್ರಲ್ಲ, ಆ ವಿಯರನೇ ಮತ್ತು ಗಂಡು ಹುಡುಗರು ಮಿಕ್ಸ್ ಆಗಿ ಡ್ಯಾನ್ಸ್ ಮಾಡಾಕತ್ತಾರ. L K G U K G ಮಕ್ಕಳು ಡ್ಯಾನ್ಸ್ ಸ್ವಲ್ಪ ಭಾಳ ಇದ್ದು ಅಂತಲೇ ಹೇಳ್ಬೋದು. ನೋಡ್ತಿರ್ಬೇಕು, ನನಗೂ ಎಷ್ಟು ವಿಡಿಯೋ ಮಾಡೋದಾಗುತ್ತೆ ಅಷ್ಟು ವಿಡಿಯೋ ಮಾಡಿರ್ತೀನಿ. ಎಲ್ಲ ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ. ಯಾಕಂದ್ರೆ ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ವಯಸ್ಸಾಗೋದು, ಎಲ್ಲೆಲ್ಲಿ ವಯಸ್ಸು ಐತಿ ಮ್ಯೂಜಿಕ್ ಐತಿ ನೋಡ್ಕೊಂಡು ನಾನು ಎಲ್ಲ ವಿಡಿಯೋ ಎಡಿಟಿಂಗ್ ಮಾಡಿ ಕಷ್ಟ ಇರುತ್ತೆ. ನೋಡಿ ಸಪೋರ್ಟ್ ಆದಷ್ಟು ನೋಡಿ ಸಪೋರ್ಟ್ ಮಾಡಿದ್ರಂದ್ರೆ ಹೆಲ್ಪ್ ಆಗುತ್ತೆ. ಸರ್ಗಳನ್ನು ಮ್ಯಾಗ ವಿಡಿಯೋ ಮಾಡಾಕತ್ತಿದ್ರು, ಅವ್ರು ಕೆಂಪು ಅಂಗಿದ್ದು ಅಲ್ಲ ದೂರ ಮ್ಯಾಗಿತ್ತು ಸ್ನೇಹಿತರೆ. ನಮ್ಮ ಶ್ರಾವಣಿ ಡ್ಯಾನ್ಸ್ ಬರ್ನ ಅಲ್ಲೇ ಸನಿಯಕ್ಕೆ ಹೋಗ್ಬೇಕಂತ ಮಾಡೀನಿ. ಇದು ಇದು ನೋಡಿ, ಇದು ಈ ಡ್ಯಾನ್ಸ್ ಯಾವ್ದಂದ್ರೆ ಸ್ನೇಹಿತರ ಬಗ್ಗೆ ನೋಡಿ. ಕುಚುಕು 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 ಮತ್ತು ಮಿಕ್ಸ್ ಸಾಂಗ್ ನೋಡಿ. ಒಟ್ಟು ಸ್ನೇಹಿತರ ಬಗ್ಗೆನೇ ಮಿಕ್ಸ್ ಸಾಂಗೇ ಮಾಡ್ಯಾರಿ, ಮಸ್ತ್ ಮಾಡಿದ್ರಿ. ಮತ್ತು ಇನ್ನೂ ಒಂದು ಮಸ್ತ್ ಐತಿ ಸ್ನೇಹಿತರೆ. ಇದ್ರಾಗ ಏನಂದ್ರೆ ಕನ್ಯೆ ಸಿಗ್ತಿಲ್ಲ ಯಪ್ಪ ಕನ್ಯೆ ಸಿಗ್ತಿಲ್ಲ, ನಲ್ವತ್ತಾದರೂ ಇನ್ನೂ ನನಗೆ ಕನ್ಯೆ ಸಿಕ್ಕಿಲ್ಲ. ಅದನ್ನು ಮಸ್ತ್ ಮಾಡ್ಯಾರಿ, ರಿಕಾರ್ಡ್ ತಕ್ಕ ಮಾಡ್ಯಾರ. ಆದ್ರೆ ಅದ್ರದ್ದು ನಾನು ಇದು ಸಾಂಗ್ ಹಾಕೋಕ್ಕಾಗಲ್ಲ, ಆದ್ರೆ ಅದನ್ನು ಮಾಡ್ಯಾರ ನೋಡಿ. ಸಪೋರ್ಟ್ ಮಾಡಿ ಬಾಸಿಂಗ ಕಟ್ಕೊಂಡು ಬಿಳಿ ಡ್ರೆಸ್ಸಿಗೆ ಮಾಡ್ಯಾರಿ. ಇದು ದೋಸ್ತರು ನೋಡಿ ಮಿಕ್ಸ್ ಸಾಂಗಿಗೆ ಮಾಡ್ಯಾರಿ. ಸ್ವಲ್ಪ ಸ್ವಲ್ಪ ಕುಚುಕು ಕುಚುಕು ಮತ್ತು ಸ್ನೇಹಿತನೇ ಏನೇನೋ ಭಾಳ ಮಿಕ್ಸ್ ಸಾಂಗ್ ಮಾಡ್ಯಾರಿ. ನನಗೆ ಅಷ್ಟೊಂದು ರಿಕಾರ್ಡ್ ಗೊತ್ತಾಗಲ್ಲ. ಅದು ನೋಡಿ ಮಸ್ತ್ ಮಾಡಿ ಬಿಡಿ ಹುಡ್ರು. ನನಗೆ ಮಾತ್ರ ಭಾಳ ಇವು ಎರಡು ಭಾಳ ಇಷ್ಟ ಆದವು ರೀ. ಇದೊಂದು ಮತ್ತು ಕನ್ಯೆ ಸಿಕ್ಕಿಲ್ಲ ನನಗೆ. ಅದು ಮಾತ್ರ ಕನ್ಯೆ ಸಿಕ್ಕಿಲ್ಲ ಅಂತಂದ್ರೆ ಅದೆಲ್ಲ ಸೇಮ್ ನಮ್ಮ ಜೀವನ್ದಾಗ ಹೆಂಗೆ ನಡಿತೈತಿ ಸೇಮ್ ಹಂಗೆ ನಮ್ಮ ಕಣ್ಣು ಮುಂದೆನೇ ಬಂದಂಗೆ ಆತು ನೋಡಿ ಕನ್ಯೆ ಸಿಕ್ಕಿಲ್ಲ ಸಾಂಗಿಗೆ. ಅದು ಅಷ್ಟು ಇಷ್ಟ ಆಗ್ಬಿಡ್ತು. ಎಲ್ಲರೂ ಕ್ಲ್ಯಾಪ್ಸ್ ಹಾಕೋದೆಷ್ಟು ಇದು ಎಲ್ಲರೂ ಮಸ್ತ್ ಆಯ್ತು ರೀ ಅದೊಂದು. ಆದ್ರೆ ಇವ್ರದ್ದು ಸ್ನೇಹಿತರದ್ದು ಮಸ್ತ್ ಆಯ್ತು. ಮತ್ತು ಬನ್ನಿ.
ನೋಡಿ ಅವರು ಡ್ಯಾನ್ಸ್ ಮಾಡಾಕತ್ತಾರ. ಫಂಕ್ಷನಿಗೆ ಆಗಳ ಯಾರೂ ಇದ್ದಿದ್ದಿಲ್ಲ ಸ್ನೇಹಿತರೆ, ಇವಾಗ ಎಷ್ಟು ಜನ ಬಂದೈತೆ ನೋಡಿ. ನಾನು ಜೂಮ್ ಮಾಡಿ ವಿಡಿಯೋ ಮಾಡಾಕತ್ತೀನಿ, ಯಾಕಂದ್ರೆ ಹಿಂದೆ ಮುಂದೆಲ್ಲ ಕುಂತಾರ, ಹಿಂದೆ ಕುರ್ಚಿಯಾಗ ಕುಂತೀವಿ, ಯಾಕೆ ಮುಂದೆ ಕುಂದಿರ್ಬೇಕಾಗಿತ್ತು. ನಾವು ಹಂಗೆ ಬಂದು ಹಿಂದೆ ಕುಂತೀವಿ. ಶ್ರಾವಣ್ ನೋಡಿ ನಿಂತಾನ ಇಲ್ಲಿ ನೋಡ್ಕೋತ. ಚಿಕ್ಕ ಸಿಕ್ಕಾಪಟ್ಟೆ ಜನ ಸ್ನೇಹಿತರೆ. ನಾನು ಎದ್ದು ನಿಂತು ಹಿಂದೆಲ್ಲ ವಿಡಿಯೋ ಮಾಡ್ಬೇಕಂದೆ, ಮತ್ತು ಜನಗಳು ಏನರ ಅಲ್ಲಿ ಮಾಡಿ ಅಂತ ಸುಮ್ಮ ಅಲ್ಲೇ ಕುಂತಲ್ಲೇ ಒಂದು ಸ್ವಲ್ಪ ಸೈಡ್ ಕ್ಲಿಪ್ಪಿಂಗ್ ತೊಗೊಂಡು ನೋಡಿ. ಜನ ಮಾತ್ರ ಸಿಕ್ಕಾಪಟ್ಟೆ ಜನ. ಆಮೇಲೆ ಹೆಂಗೆ ಪಾಡ್ರ ಪಾಡ ಪಾರ ಅಂತ ನೋಡಾಕತ್ರಿ ನಾನು. ಅದೇ ಹಚ್ಚಿತರಾಗಿ ಎಲ್ಲಿದ್ದರು ಏನಿದ್ರು ಎಲ್ಲಿದ್ರು ಫಂಕ್ಷನ್ ಚಲೋ ಆಗ್ರಾಗ ಆಟೋಮೆಟಿಕ್ಕಾಗಿ ಬಂದುಬಿಟ್ರು. ಮತ್ತು ಭಾಷಣ ಪಾಷಣ
ಆ ನೃತ್ಯವನ್ನ ಮಾಡಲು ವೇದಿಕೆಗೆ ಬಂದಿದ್ದಾರೆ ವಿದ್ಯಾರ್ಥಿಗಳು. ಅಮ್ಮ ಊರೇ ಎಂದರು ಅನ್ನುವಂತ ಹಾಡಿಗೆ ನೃತ್ಯವನ್ನ ಮಾಡಲು ಬರ್ತಿದ್ದಾರೆ. ಮುಂದಿನ ತಯಾರಿ ತಯಾರಿ ಒಳಗಿರಬೇಕು. ಕುದುರೆ ಏರಿ ಸೂರ್ಯ ಬಂದ ಅನ್ನುವಂತ ಹಾಡು, ತದನಂತರ ಕನ್ಯಾ ಸಿಕ್ಕಿಲ್ರಿ ಅನ್ನುವಂತ ಹಾಡಿಗೆ ನಮ್ಮ ಹೊರಗ ವಿದ್ಯಾರ್ಥಿಗಳು ಕೂಡ.
ಈ ಮಕ್ಕಳು ಮಿಕ್ಸ್ ಸಾಂಗಿಗೆ ಡ್ಯಾನ್ಸ್ ಮಾಡಿ ನೋಡಿ. ಅಮ್ಮ ಅಮ್ಮಕ್ಕಿಂತ ದೊಡ್ಡ ಋಣ ಏನೋ ಮಾಡ್ಯಾರ, ಅದೊಂದು ಡ್ಯಾಡಿ my lovely daddy ಇದೊಂದು. ಮತ್ತು ಇನ್ನೂ ಸಿಕ್ಕಾಪಟ್ಟೆ ಮಿಕ್ಸ್ ಸಾಂಗಿಗೆ ಮಾಡ್ಯಾರ. ಇದ್ರಲಿಂತ ಇನ್ನು ಇದ್ರ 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 ಇದು ಇದು ಈ ಡ್ಯಾನ್ಸ್ ಆಗಿಂದ ಇನ್ನೂ ಒಂದು ಡ್ಯಾನ್ಸ್ ಆಗಿಂದ ಕನ್ಯಾ ಸಿಕ್ಕಿಲ್ರಿ ನಮಗೆ ಕನ್ಯಾ ಸಿಕ್ಕಿಲ್ರಿ. ಇನ್ನು ಇದೊಂದು ಡ್ಯಾನ್ಸ್ ಬರ್ತಾ ನಮ್ಮ ಶ್ರಾವಣಿ ಇನ್ನೂ ಇಲ್ಲ ನೋಡಿ. ಯಾಕಂದ್ರೆ ಎರಡನೇ ಕ್ಲಾಸ್ ಯಾಕಂದ್ರೆ ಅವ್ರದ್ದು ಇನ್ನೂ ಇಲ್ಲ. ಇವೆಲ್ಲ ಮುಗ್ದಿಂದ ಇನ್ನೂ ಇಪ್ಪತ್ನಾಲ್ಕು ಡ್ಯಾನ್ಸ್ ಅದ ಅಂತ ನೋಡಿ. ಇನ್ನು ನಮ್ಮ ಶ್ರಾವಣಿ ಮುಗ್ದಿಂದ ಭಾಳ ಇಲ್ಲ ಸ್ನೇಹಿತರೆ, ಎಂಟೇನು ಡ್ಯಾನ್ಸ್ ಅದ ಅಂತ ಶ್ರಾವಣಿ ಮುಗಿಂದ. ನಾನು ಶ್ರಾವಣಿ ಡ್ಯಾನ್ಸ್ ಮುಗಿಸ್ಕೊಂಡು ಅವಿಸು ನೋಡೋದು ಆ ವಿಡಿಯೋ ಮಾಡೋದು ಆಗಲ್ಲ, ಯಾಕಂದ್ರೆ ಚಾರ್ಜ್ ಇಲ್ಲ. ನನ್ನ ಶ್ರಾವಣಿ ಡ್ಯಾನ್ಸ್ ಬರ್ತನ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿರ್ತೀನಿ. ಆಮೇಲೆ ನಮ್ಮ ಶ್ರಾವಣಿ ಡ್ಯಾನ್ಸ್ ಮುಗಿದು ಅಂದ್ರೆ ಚಾರ್ಜನ್ನು ಖಾಲಿ ಆಗುತ್ತೆ, ಸ್ವಿಚ್ ಆಫ್ ಆಗುತ್ತೆ ಮಾಡುತ್ತೆ. ಯಾಕಂದ್ರೆ ಇವತ್ತು ನಾ ಮನೆ ಒಳಗನೆ ಇಲ್ಲ, ಯಾಕಂದ್ರೆ ಅಡ್ಡು ಎಲ್ಲಿ ಮತ್ತು ತಂದೆ ತಂದೆ ಸ್ಥಾನ ತಾಯಿ ಸ್ಥಾನ ಎರಡು ನಿಭಾಯಿಸ್ಬೇಕು.
ಕುರಿತು ಸೂರ್ಯನಂತೆ ನಾವು ಕೂಡ ಇರೋಣ ಅನ್ನುವಂತ ಹಾಡಿಗೆ ನೃತ್ಯವನ್ನ ಮಾಡಲು ವೇದಿಕೆಗೆ ಬಂದಿದ್ದಾರೆ. ಮುಂದಿನ ತಯಾರಿಯಲ್ಲಿ ವೇದಿಕೆಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ಕನ್ಯಾ ಸಿಕ್ಕಿಲ್ರಿ ಅನ್ನುವಂಥ ವಿದ್ಯಾರ್ಥಿಗಳು ತಯಾರಿಯಲ್ಲಿರಬೇಕು. ಅದ್ಭುತವಾಗಿರ್ತಕ್ಕಂಥ ಒಂದು ಕಾಮಿಡಿ ಸಾಂಗ್ ಮುಂದಿನ ಒಂದು ತಯಾರಿಯಲ್ಲಿ ತಾವಿರಬೇಕು. ಆ ಶಿಕ್ಷಕರ ಹಾಡನ್ನ ಪೂರ್ವ ತಯಾರಿಯಲ್ಲಿ ಇಟ್ಕೋಬೇಕು.
ಇದು ಕುದುರೆ ಏರಿ ಬಂದ ಸೂರ್ಯ ಅಂತೇಳಿ ಆ ಡ್ಯಾನ್ಸಿಗೆ ಸಾಂಗಿಗೆ ಡ್ಯಾನ್ಸ್ ಮಾಡಿದರು. ಇನ್ನು ನೆಕ್ಸ್ಟ್ ಸ್ನೇಹಿತರೆ ಇದು ನೋಡಿ, ಕನ್ಯೆ ಸಿಕ್ಕಿಲ್ಲ ನನಗೆ ಕನ್ಯೆ ಸಿಕ್ಕಿಲ್ಲ. ಇದು ಮಾತ್ರ ಇವಾಗಿನ ಜನ್ರೇಷನ್ ಹೆಂಗೆ ನಡೆದೈತೆ ಅಂತ ಅದ್ರ ಬಗ್ಗೆ ಹೇಳ್ಯಾರ. ಆ ರಿಕಾರ್ಡ್ ಆದ್ರೆ ನಮ್ಗೆ ಹೇಳೋಕ್ಕಾಗಲ್ಲ. ಅದು ಇವಾಗ ರೈತರಿಗೆ ಯಾರೂ ಹೆಣ್ಣು ಕೊಡ್ತಾ ಇಲ್ಲ. ಮತ್ತು ಹೊಲ ಮನೆ ಇದ್ದಿದ್ದು ಬೇಕು, ಮತ್ತು ಹೊಲ ಮನೆ ಇದ್ದೋರು ಬೇಕು, ಆದ್ರೆ ಹೊಲ ದುಡಿಯೋರಿಲ್ಲ. ಎಲ್ಲ ಪ್ರತಿಯೊಂದು ಇವಾಗ ಏನು ಜನ್ರೇಷನ್ಗಳು ಹೆಂಗೆ ಸಿಗ್ತಾ ಇಲ್ಲ, ಹೆಂಗೆ ನಡೀತಾ ಇದೆ. ನಲ್ವತ್ತು ವರ್ಷ ಆದರೂ ನಂಗೆ ಇನ್ನೂ ಕನ್ಯೆ ಸಿಕ್ಕಿಲ್ಲ ಅಂತೆಲ್ಲ ಮಸ್ತ್ ಇತ್ತು ರೀ. ಅದು ಮಾತ್ರ ನೋಡ್ಕೊಂಬನ್ನಿ, ನೋ ನೀವು ನೋಡಿ ಬಾಸಿಂಗ ಕಟ್ಕೊಂಡು ಬಂದೇ ಬಿಟ್ರು ನೋಡಿ ಅವರು ಕೂಡ ಮಸ್ತ್ ಮಾಡಿದ್ರು ಸ್ನೇಹಿತರೆ. ನನಗೆ ಮಾತ್ರ ಈ ಹಾಡು ಮಾತ್ರ ಫುಲ್ ಖುಷಿ ಆಯ್ತು ನೋಡಿ. ಯಾಕಂದ್ರೆ ಒಂದು ಸ್ವಲ್ಪ ಬ ಜೀವ್ನಕ್ಕೆ ಕಷ್ಟ ಅನ್ನೋದು ಇರ್ತಲ್ಲ, ಕಷ್ಟದಂದ್ರೆ ಏನೋ ಇಷ್ಟ ಆಗ್ತವೆ ಸ್ನೇಹಿತರೆ ನನಗೆ. ನಿಮಗೆ ಗೊತ್ತಿಲ್ಲ, ನನಗೆ ಥರ ಅದೇ ಥರ ನೋಡಿ.
ವರುಣ್ ತಂಗ ವರುಣ್ ತಂಗಡಿಗೆ ಕೈತಲ್ಲಿ ಬಿಟ್ಟದ.
ಫೈನಲಾಗಿ ಸಾಂಗ್ ಚಲೋ ಆಯ್ತು ನೋಡಿ. ಅವ್ರು ಆ್ಯಕ್ಟಿಂಗ್ನು ಭಾರಿ ಮಾಡ್ಯಾರ. ಕನ್ಯಾ ಸಿಕ್ಕಿಲ್ರಿ ನಮ್ಗೆ, ಕನ್ಯಾ ಸಿಕ್ಕಿಲ್ಲ, ಊರೂರು ಡಬ್ಬ ಹಾಕಿದ್ರು ಕನ್ಯಾ ಸಿಕ್ಕಿಲ್ಲ ಅಂಥೇಳಿ ಪಸಿಂಗ್ ಕಟ್ಕೊಂಡು ಮಕ್ಕಳು ಮಸ್ತ್ ಮಾಡಿದ್ರು ಬಿಡಿ. ಇದು ಎಲ್ಲರೂ ಟ್ರೆಂಡಿ ಹಾಡಲ್ಲ, ಆದ್ರೆ ಜ ಇದು ಜಾನಪದ ಸಾಂಗುನೂ ಅಲ್ಲ, ಟ್ರೆಂಡಿ ಹಾಡೂ ಅಲ್ಲ, ಹೊಸ ಹಾಡಲ್ಲ. ಆದ್ರೆ ಒಂದು ಸ್ವಲ್ಪ ಈಗಿನ ಜನ್ರೇಷನ್ ಹೆಂಗೈತೆ ಅಂತ ತಿಳಿಸ್ಕೊಟ್ರು. ಈಗ ಹಿಂಗೆ ಐತ್ರಿ. ಈ ಮಕ್ಕಳು ತಿಳಿಸ್ಕೊಟ್ಟಿದ್ದು ಒಂದು ಎಲ್ಪ್ ಆಗತ್ತೆ ನೋಡಿ. ಎಲ್ಲ ಇವಾಗ ಹಿಂಗೈತೆ ಜನ ಅಂಥೇಳಿ ಇವಾಗಿನ ಜನ್ರೇಷನ್ ಇವಾಗಿನ ಜನದ್ದು ತಿಳಿಸ್ಕೊಟ್ರು. ಎಷ್ಟು ಚಂದ ಆ ಆ ಸಾಂಗಿಗೆ ಹೆಂಗೆ ಹೊಂದುತ್ತೆ ಅದೇ ಥರ ಡ್ಯಾನ್ಸ್ ಮಾಡಿದ್ರು ರೀ. ನನಗೆ ಮಾತ್ರ ಇಷ್ಟು ಖುಷಿ ಆಯಿತು. ನಿಮಗೆಲ್ಲ ಡ್ಯಾನ್ಸ್ ನೋಡಿ ಏನು ಅನ್ನಿಸ್ತು ಏನಿಲ್ಲ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೀವು ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ನಿಮ್ಮ ಕಮೆಂಟಿಗೋಸ್ಕರ ಕಾಯ್ತಾ ಇರ್ತೀನಿ ನಾನು. ರಿಪ್ಲೈ ಕೊಡೋಕೆ ಸದಾ ಚಿರಋಣಿ ಆಗಿರ್ತೀನಿ ನಿಮ್ಗೆ. ಕಮೆಂಟ್ಗಳು ರಿಪ್ಲೈ ಕೊಡಲ್ಲ ಅಕ್ಕ ಅಂತೇಳಿ ನೀವು ಕಮೆಂಟ್ ಹಾಕೋ ಮಾತ್ರ ಬಿಡಬೇಡಿ. ನಾ ಖಂಡಿತ ನಿಮ್ಮ ಎಷ್ಟು ಕಮೆಂಟ್ ಹಾಕ್ತೀರಿ ಅಷ್ಟು ಕಮೆಂಟಿಗೂ ನನಗೆ ಅನಿಸ್ ನನ್ನ ಅನಿಸಿಕೆ ಅಭಿಪ್ರಾಯವನ್ನು ನಿಮ್ಮಲ್ಲಿ ರಿಪ್ಲೈ ಮುಖಾಂತರ ತಿಳಿಸ್ತೀನಿ. ಬಟ್ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ನೋಡಿ ಎಷ್ಟು ಮಸ್ತ್ ಮಾಡಾಕತ್ತ ಮಕ್ಕಳು. ನನ್ಗೆ ಮಾತ್ರ ಭಾಳ ಇಷ್ಟ ಆಯ್ತು ರೀ ಈ ಸಾಂಗು. ಫುಲ್ ಸಾಂಗ ಮಾಡಿದ್ನಿ ಮಾಡಿದ್ನ ಅನ್ಸತ್ತೆ ರೀ ವಿಡಿಯೋ. ಎಲ್ಲವೂ ಸ್ವಲ್ಪ ಸ್ವಲ್ಪ ಸಾಂಗ್ ಮಾಡಿದ್ರೆ ಇದನ್ನು ನೋಡಕತ್ತಿದ್ದೆ, ಇಂಟ್ರೆಸ್ಟ್ ಕೊಟ್ಟು ನೋಡಕತ್ತಿದ್ದೆಲ್ಲ ಫುಲ್ ವಿಡಿಯೋ ಮಾಡಿದೆ. ಆದ್ರೆ ಒಂದು ಸ್ವಲ್ಪ ಕಟ್ ಮಾಡ್ತೀನಿ ಸ್ನೇಹಿತರೆ, ಯಾಕೆ ಫುಲ್ ವಿಡಿಯೋನಾದರೂ ಎಲ್ತಿ ಎಲ್ತಿ ಆಗುತ್ತೆ ವಿಡಿಯೋ. ಹೀಗಾಗಿ ಸ್ವಲ್ಪ ಕಟ್ ಮಾಡ್ಕೊಂಡು ಶೇರ್ ಮಾಡ್ತೀನಿ ನಿಮಗೆ ಕೂಡ. ಮಕ್ಕಳು ಚಂದ ಮಾಡಿದ್ರು ಬಿಡಿ. ಆ ಸಾಂಗಿನ ತಕ್ಕ ಆ ಆ್ಯಕ್ಟಿಂಗ್ನು ಹಾಗೆ ಐತ್ರಿ, ಸಾಂಗುನು ಹಾಗೆ ಇತ್ತು. ಅವ್ರು ಇವಾಗಿನ ನೋಡಿ ಹೆಂಗೆ ಊರೂರ ಸುತ್ತಿದ್ರು ಕನ್ಯೆ ಸಿಕ್ಕಿಲ್ರೀ ಅಂತ ಅದನ್ನೇ ಅದೇ ಒಳಗೆ ಬಂತು ನೋಡಿ. ಶ್ರಾವಣಿ ಡ್ಯಾನ್ಸ್ ಬರ್ತಂತಲೇ ಕುಂತೂರಿಂದ ಅವ್ವ ಅಕ್ಕ ನಾನು ಕಾಯಕತ್ತೀವಿ ಅಕ್ಕ, ಶ್ರಾವಣಿ ಡ್ಯಾನ್ಸ್ ಮುಗ್ದಾನೆ ಹೋಗ್ಬಿಡ್ತೀನಿ ಅವ್ವ ನಾನು, ಸುಸ್ತಾಗೈತಿ ಜೋಳ ತುಂಬಿ ಅಂತೇಳಿ ಆತ ಅಕ್ಕ ಹೋಗಕತ್ತಿ ಅಂತಂದೆ. ನೋಡಾಕತ್ತ ತಮ್ಮನೂ ಬಂದಾನ್ರಿ. ತಮ್ಮ ಶ್ರಾವಣಿನ ತಮ್ಮನ ಶ್ರಾವಣಿನ ಅಕ್ಕನ ಕಳಿಸ್ಬಿಡ್ತೀನಿ ರೀ ಊರಿಗೆ. ಆಮೇಲೆ ನಾನು ಅವ್ವ ಚಿನ್ನ್ಯಾ ಗಾಡ್ಯಾಗ ಹೋಗ್ತೀವಿ ರೀ, ವ್ಯಾನಿಗೆ ಹೋಗ್ತೀವಿ. ಯಾಕಂತ ತಮ್ಮ ಹೊತ್ತಾಗೈತಿ ರೀ, ಒಂಬತ್ತುವರೆ ಹತ್ತು ಹಾಕ್ಬಂತೆ ಮತ್ತೆ ಎಷ್ಟು ಬೇಡಾಡ್ತಾನೆ ರೀ ಕತ್ತಲಾಗ, ಬ್ಯಾಡ ಅಂತೇಳಿ ನಾನು ಅಷ್ಟೇ ಮಾ ವಿಚಾರ ಮಾಡೀನಿ. ವಿಚಾರ ಮಾಡಿದ್ದು ಯಾಕ್ರಿ, ಇದು ವಯಸ್ಸವ್ರು ಕೊಡಾಕತ್ನಿಲ್ಲ, ಇದು ಆಗಿದ್ದ ನೋಡಿ ಸ್ನೇಹಿತರೆ, ನಿನ್ನೆ ಆಗೈತೆ, ಇವತ್ತು ವಯಸ್ಸವ್ರು ಕೊಡಾಕತ್ತಿ ಎಡಿಟಿಂಗ್ ಮಾಡಾಗ. ಮತ್ತು ಯಾಕೆ ಸುಳ್ಳು ತಗಲ ಯಾಕೆ ಹೇಳಿದ್ರಿ, ಇದ್ದಿದ್ದಂಗೆ ಹೇಳ್ಬಿಟ್ರಾತು ಮುಗೀತು ರೀ. ಮತ್ತು ಇವಾಗ ನೋಡಿ ಲಮಾಣಿ ಡ್ರೆಸ್ ಹಾಕ್ಕೊಂಡು ನಾ ಐದು ಜನ ಮಕ್ಕಳು ಅವರು ಆಡ್ದಾಗ ರಿಕಾರ್ಡ ಮಾಡಾಕತ್ತಾರ. ಇದು ನೋಡಿ ಸ್ನೇಹಿತರೆ, ಇನ್ನೂ ಈಗಿನ ಕಾಲದಾಗ ಲಮಾಣಿ ಡ್ರೆಸ್ ಹಾಕೋತಾರ. ಆದ್ರೆ ಅವ್ರದ್ದು ಇವಾಗ ನೋಡಿ ಜಾತಿ ಜಾತಿ ಅಂತ ಹೊಡ್ದಾಡೋಕ್ಕಿಂತ ಎಲ್ಲ ಜಾತಿನೂ ಒಂದೇ ಅಂದ್ರೆ ಭಾಳ ಖುಷಿ ನೋಡಿ. ಎಲ್ಲ ಜಾತಿ ನೋಡಿ ಹೆಮ್ಮೆ ಪಡ್ಬೇಕು ರೀ. ನಮ್ಮ ಜಾತಿ ನಮಗೆ ಶ್ರೇಷ್ಠ, ಅವ್ರ ಜಾತಿ ಅವರಿಗೆ ಶ್ರೇಷ್ಠ ಇರುತ್ತೆ. ನಮ್ಮದು ನಮಗೆ ಹೆಂಗೆ ಇಷ್ಟ ಆಗುತ್ತೋ ಅವ್ರದ್ದು ಅವರಿಗೆ ಇಷ್ಟ ಆಗುತ್ತೆ. ಎಲ್ಲರೂ ನೋಡಿ ಇಷ್ಟಪಡಬೇಕು, ಎಲ್ಲರದು ಗ್ರೇಟ್ ಅನ್ನಬೇಕು, ಎಲ್ಲರದು.
ಎಲ್ಲರದ್ದು ಒಂದೇ ಅನ್ಬೇಕು ಸ್ನೇಹಿತರೆ. ನಮ್ಮದೇ ಇಷ್ಟ, ನಮ್ಮದೇ ಜಾತಿ ಮೇಲು, ನಮ್ಮದೇ ಕೀಳು ಮೇಲು ಅನ್ನೋದು ತಕ್ಕೊಂಬಿಡಿ ತಲೆಯಾಗ, ಎಲ್ಲರೂ ಒಂದೇ. ನನಗೆ ಈ ಮಕ್ಕಳು ನೋಡಿ ಮತ್ತು ಲಮಾಣಿ ಮಕ್ಕಳದ್ದು ಡ್ಯಾನ್ಸ್ ನೋಡಿ ಮಸ್ತ್ ಇತ್ತು ರೀ. ಅವ್ರದ್ದು ಅವ್ರ ಭಾಷೆ, ಅವ್ರ ಉಡುಗೆ ತೊಡುಗೆ, ಅವ್ರದ್ದೇ ಆದ ಒಂದು ಅವ್ರದ್ದು ಇದು ಇರುತ್ತೆ ರೀ, ಅವ್ರು ಮಾಡ್ತಿರ್ತಾರೆ. ಅವರಿಗೆ ಲಮಾಣಿ ಮತ್ತು ಯಾರದೇ ಇಲ್ಲರಿ, ಅವ್ರದ್ದು ಉಡುಗೆ ತೊಡುಗೆ ಅವ್ರದ್ದು ಹೆಂಗಿರ್ತೆ, ಅವ್ರ ಭಾಷೆ ಹೆಂಗಿರ್ತೆ, ಅವ್ರದ್ದೇ ಒಂದು ಇದ್ರಾಗ ಅವ್ರು ಮಾಡ್ತಿರ್ತಾರೆ. ಯಾರಿಗೆ ಇನ್ನೊಮ್ಮೆ ಅನ್ನಬಾರ್ದು. ಯಾವೇ ಮಕ್ಕಳಾಗಲಿ ಎಲ್ಲವೂ ಅಷ್ಟೇ. ಏನು ಜಾತಿ ಜಾತಿ ಅಂತ ಬಡ್ದಾಡ್ಬ್ಯಾಡ್ದು ರೀ. ಜಾತಿ ಜಾತಿ ಅಂತ ಬಡ್ದಾಡಿ ಏನೂ ಸಿಗಲ್ಲ. ಎಲ್ಲರೂ ನಮ್ಮವರು, ನಾವೇ ಎಲ್ಲರೂ ಭಾರತೀಯ ಮಕ್ಕಳು ಅಂದ್ರೆ ಒಂದೇ ನೋಡಿ. ನಾವೆಲ್ಲರೂ ಒಂದೇ ಭಾರತ ಭಾರತ ತಾಯಿ ಮಕ್ಕಳಿಲ್ಲ ಸ್ನೇಹಿತರೆ. ಜಾತಿ ಇದು ಎಲ್ಲ ನಡ್ಬರ್ಕ ಬಂದೈತೆ ರೀ ಸುಮ್ಮ ಇದು. ಹಂಗಂದ್ರೆ ನಾ ಮೇಲು ನೈ ಕೀಳು, ನಾ ದೊಡ್ಡವ ನೀ ದೊಡ್ಡವ ಅಂತ ಜಗಳ ಮಾಡ್ತಾರೆ ಅಂತೇಳಿ ಮೇಲು ಕೀಳು ಅಂತ ಜಾತಿ ರೂಪಾಂತರ ರೂಪ ರೂಪದೊಳಗೆ ರೂಪಿಸ್ಯಾರ. ನನಗೆ ಇಷ್ಟು ಗೊತ್ತೈತಿ, ನಾನು ಇಷ್ಟು ನಿಮಗೂ ಶೇರ್ ಮಾಡೀನಿ.
ಸೌಂಡ್ ಬಿಡ್ರಿ ಸರ್. ಅದು ವಿದ್ಯಾರ್ಥಿಗಳು ಮನೆಯನ್ನ ತೊರೆದರೆ ಅತಿ ಹೆಚ್ಚು ಸಮಯವನ್ನು ಕಳೆಯುವುದು ಶಿಕ್ಷಕರ ಜೊತೆಗೆ. ಅಂತ ಶಿಕ್ಷಕರ ಕುರಿತು ಗುರುವಿನ ಮಹತ್ವ ಎಷ್ಟೊಂದು ಐತಿ ಜಗತ್ತಿನ ಮೇಲೆ. ಅಜ್ಞಾನವನ್ನ ಕಳೆದು ಜ್ಞಾನವನ್ನ ಬೆಳಗುವಂತ ಯಾರಾದ್ರೂ ಇದ್ರೆ ಅದು ಗುರು ಅನ್ನುವಂತ ಗುರುವಿನ ಮಹತ್ವವನ್ನ ತಿಳಿಸುವುದಕ್ಕೆ ವೇದಿಕೆಯ ಮೇಲೆ ಬಂದಿದ್ದಾರೆ ವಿದ್ಯಾರ್ಥಿಗಳು.
ಶ್ರಾವಣಿ ಅಂತ ಬಂತ ಅಮ್ಮಕ್ಕ.
ಮುಂದಿನ ತಯಾರಿ ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳು ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಅನ್ನುವಂತ, ತದನಂತರ ಇದು ಆದ ನಂತರ ಇರುವಂತದ್ದು ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಅನ್ನುವಂತ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳು. ತದನಂತರ
ಈ ಸಾಂಗ್ ಬಂದು ಬಂದು ಬಳಪ ಹಿಡಿದ ಭಗವಂತ, ಆ ಸಾಂಗಿಗೆ ಮಕ್ಕಳೆಲ್ಲ ಇದು ಮಾಡಾಕತ್ತಾರ. ಮತ್ತು ನೆಕ್ ಈ ಸಾಂಗಿನಿಂದ ನೆಕ್ಸ್ಟ್ ನಮ್ಮ ಶ್ರಾವಣಿಯರ ಸಾಂಗ್ ಐತಲ್ರಿ, ಕೇಳಿರ್ಬೇಕು ನೀವು, ಕಲ್ಲು ಕಲ್ಲಿನಲ್ಲಿ ಅಂತ ಒದರಿದ್ರು. ಅದಕ್ಕೆ ನಾನು ಏನು ಮಾಡಿದೆ, ತಕ್ಷಣ ಎದ್ದು ಮುಂದೆ ಬಂದು ನೋಡಿ ಶ್ರಾವಣಿ ಎಲ್ಲ ರೆಡಿಯಾಗಿ ಕುಂತಾರ. ಎಷ್ಟು ಜನ ಬಂದೈತೆ ನೋಡಿ. ನಾನು ಮುಂದೆ ಬಂದ್ಮೇಲೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಇವರೆಲ್ಲ ಇಲ್ಲೇ ಕುಂತಾರ. ಆಕಿನ ಡ್ಯಾನ್ಸ್ ಯಾಕಂದ್ರೆ ಕಣ್ಣು ತುಂಬ್ಕೋಬೇಕು ನೋಡಿ ಅನ್ನೋದು ನನ್ನ ಇಷ್ಟ ನೋಡಿ. ಆದ್ರೆ ಒಂದೇ ಥರ ಬೇಜಾರು ಏನಾತಂದ್ರೆ ಆದ್ರೆ ನನಗೆ ಅಳು ಬರ್ತಿರ್ಬೇಕು.
ನೋಡಿ.
ಎಲ್ಲ ಮಕ್ಕಳು ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾಡಾಕತ್ತಾರ. ನಾ ಎಷ್ಟೇ ಅಳಬಾರ್ದು ಅಂತ ಕಂಟ್ರೋಲ್ ಮಾಡಿದ್ರು ಆಗ್ತಾಯಿಲ್ಲ ಸ್ನೇಹಿತರೆ. ಯಾಕಂದ್ರೆ ಒಂಥರ ಕೊರಗು ಇದ್ದೇ ಇರೋದು ನೋಡಿ ಅವ್ರು ಡ್ಯಾನ್ಸ್ ಮಾಡಕ್ಕೆ ಹೊಂಟ್ರ ಮ್ಯಾಗ.
ಆ ನಂತರ ಗಲ್ಲು ಗಲ್ಲು ಅಂತ ಅನ್ನುವಂತ ಹಾಡಿಗೆ ನೃತ್ಯ ವ್ಯಕ್ತಿ.
ಎಲ್ಲ ನಿಭಾಯಿಸ್ತೀನಿ, ಎಲ್ಲ ಕಷ್ಟನೂ ಎದುರಿಸ್ತೀನಿ, ನಿಭಾಯಿಸ್ತೀನಿ ಅಂದರೂ ನಮಗೂ ಒಂಥರ ಮನಸ್ಸು ಇರ್ತಲ್ರಿ.
ಈಗ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಕನ್ನಡ ನಾಡಿನ ಇತಿಹಾಸವನ್ನ, ಕನ್ನಡ ಶಿಲ್ಪಕಲೆ.
ಒಂದು ಕಡೆ ಅಲ್ಲ ಒಂದು ಕಡೆ ಮನಸ್ಸು ಕರಗೋದು ಇದು ಆಗೋದಲ್ರಿ, ಕಷ್ಟ ಆಗೋದು. ಶ್ರಾವಣಿ ಟೀಚರ್ ನೋಡಿ ಮಕ್ಳು ಡ್ಯಾನ್ಸ್ ಮಾಡಾಕತ್ರಿ. ಈ ಕಡೆ ನಿಂತು ವಿಡಿಯೋ ಮಾಡಾಕತ್ಯ, ಅಷ್ಟೊಂದು ಚಂದ ಬರಲಿಲ್ಲ. ನಾನು ಆ ಕಡೆ ಮತ್ತೆ ಮುಂದೆ ಹೋಗ್ಬೇಕಂತೇಳಿ ಇದು ಮಾಡಾಕತ್ತೆ. ಶ್ರಾವಣಿ ಏನು ಬಂದ್ಲು ನೋಡಿ ಇಲ್ಲಿ, ಶ್ರಾವಣಿನೂ ಬಂದ್ಲು. ಇವು ಮಕ್ಳು ಬಂದು ನಿಂತು ಇಷ್ಟ್ರಕ್ಕೂ ಡ್ಯಾನ್ಸ್ ಮಾಡ್ತಾರೆ. ಯಾಕೆ ಇವ್ರು ಹಿಂಗೆ ನಿಂತರು ಅಷ್ಟ್ರಕ್ಕೂ ಮಾಡಾಕತ್ರು ನೋಡಿ. ನನಗೆ ಮಾತ್ರ ಫುಲ್ ಖುಷಿ ಆಯ್ತು. ಆದ್ರೆ ಶ್ರಾವಣಿ ಡ್ಯಾನ್ಸು ಹೆಂಗೆ ಅನಿಸ್ತು ಹೆಂಗಿಲ್ಲ ಅಂತ ನೀವು ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ಸ್ಪೆಷಲ್ ಕಮೆಂಟ್ ಹಾಕಿ ಶ್ರಾವಣಿ ಕೂಡ. ಆ ಶ್ರಾವಣಿ ಕೂಡ ಸುಳ್ಳೆ ಯಾಕೆ ಅನ್ಬೇಕು ಸ್ನೇಹಿತರೆ, ಎಲ್ಲ ಮಕ್ಕಳು ಹೆಂಗೆ ಮಾಡಿದ್ರು ಹಂಗೆ ಮುದ್ದು ಮುದ್ದಾಗಿ ಮಾಡಿದ್ಲು ನೋಡಿ. ಬೇಕಾದ್ರೆ ಆಕಿನ ಡ್ಯಾನ್ಸ್ ನೀವೇ ನೋಡಿ, ನೀವೇ ನೋಡಿ, ಎಲ್ಲ ಮಕ್ಕಳು ನೋಡಿ. ಈಕಿನೂ ಚಂದ ಮಾಡಿದ್ಲು. ಅಷ್ಟು ಮಕ್ಕಳು ಚಂದ ಮಾಡ್ಯಾವ್ರಿ, ಇಲ್ಲನಲ್ಲ. ಸ್ವಲ್ಪ ಅದ್ರಾಗೆ ಸ್ವಲ್ಪ ಚಂದ ಹೆಚ್ಚಿಗೆ ಚಂದ ಮಾಡ್ಯಾವ ನಾಲ್ಕು ಮಕ್ಕಳು ಮುಂದಿದ್ದು. ಎಲ್ಲರೂ ಮಸ್ತ್ ಮಸ್ತ್ ಮಾಡಿದ್ರು ನೋಡಿ. ಆ್ಯಕ್ಟಿಂಗ್ ಎಲ್ಲರೂ ಚಂದ ಇತ್ತು. ತಿರುಗೋದು ಮಾಡೋದು ಫ್ರಾಕ್ ಮಾತ್ರ ಮಸ್ತಾಗಿತ್ತು ಶ್ರಾವಣಿಗೆ. ಆದ್ರೆ ಎಲ್ಲನೂ ಸರಿ, ಓಕೆ, ಆಯಿತು ಸ್ನೇಹಿತರೆ. ನಾನು ಎಲ್ಲನೂ ಮತ್ತು ಐದು ಗಂಟೆಗೆ ಎದ್ದು ಮಕ್ಕಳು ಡ್ಯಾನ್ಸ್ ಅದಾವ ಅಂಥೇಳಿ ಎಲ್ಲ ಕೆಲಸನೂ ನಿಭಾಯಿಸಿ ಎಲ್ಲನೂ ಮಾಡಿ ಮಾಡಿದ್ದು ಒಂದಾಯಿತು. ಇವಾಗ ಈಕಿನ ಡ್ಯಾನ್ಸ್ ನೋಡಾಗ ವಿಡಿಯೋ ಮಾಡಾಗ ನನ್ನ ಕಣ್ಣಲ್ಲಿ ನೀರು ಹೋಗಿದ್ದು ಒಂದೇ ಥರ ಹೋಗ್ಯಾವ ನೋಡಿ ಸ್ನೇಹಿತರೆ. ಈಕಿ ಡ್ಯಾನ್ಸ್ ಮಾಡೋದು ನೋಡ್ಕೇರಿ ಅವರಪ್ಪ ನೋಡಿದ್ನಂದ್ರೆ ಎಷ್ಟು ಖುಷಿ ಪಡ್ತಿದ್ನಲ್ಲ ಅನ್ನೋದು ನನ್ನ ಮನಸ್ಸಿನ್ಯಾಗ. ಹೀಗಾದರೂ ಮಾತಾಡಕತ್ತೀನಂದ್ರೆ ನನಗೆ ಅಷ್ಟು ದುಃಖ ಆಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಆಕಿನ ಡ್ಯಾನ್ಸ್ ಹೆಸರು ತೆಗ್ಯಾನ ನನಗೆ ಅಷ್ಟು ದುಃಖ ಆಯಿತು. ಹೀಗಾಗಿ ಆದರೂ ಅವ್ವ, ಅಕ್ಕ, ಅವ್ರ ಮಾಮ ಎಲ್ಲರೂ ಬಂದಿದ್ದರು. ನಮ್ಮ ಅಣ್ಣ ಡ್ಯೂಟಿ ಮ್ಯಾಗ ಇದ್ರೂ ನಮ್ಮ ಸಣ್ಣ ಕೆಸಾಪುರ ತಮ್ಮ ಬಂದಿದ್ದ. ಆದರೂ ನನಗೆ ಆಗಿದ್ದೊಂದು ಒಂದು ದುಃಖ ಆಗುತ್ತಲ್ಲ ಸ್ನೇಹಿತರೆ. ಯಾರೇ ಬರಲಿ ಯಾರೇ ಬೀಳಲಿ, ಮಕ್ಕಳು ಡ್ಯಾನ್ಸ್ ಇದ್ದಾಗ ಮಕ್ಕಳೆಲ್ಲ ಆಕೃತಿ ವಕೃತಿ ನೋಡೋದು ಬಿಟ್ಟು ಈ ವಯಸ್ಸಿನ್ಯಾಗ ಅವ್ರು ತೀರ್ಕೊಂಡಾರಂದ್ರೆ ಯಾರಿಗೆ ತಾನೇ ಕಷ್ಟ ಆಗಲ್ಲ ಹೇಳಿ ಸ್ನೇಹಿತರೆ. ನನಗೆ ಮಾತ್ರ ಭಾಳ ಈಗಾದ್ರೂ ವಯಸ್ಸವ್ರು ಕೊಡಾಕತ್ತೀನಂದ್ರೆ ನನಗೆ ಅಷ್ಟು ಕಣ್ಣಾಗ ನೀರು ಹೊಂಟಾವು. ಯಾಕಂದ್ರೆ ಏನೂ ಮಾಡೋಕ್ಕಾಗಲ್ಲ ರೀ. ನಮ್ಮ ನಮ್ಮ ಬೇಡಿ ಬಂದಿದ್ದು ನಾವು ಉಣ್ಣಲೇಬೇಕು. ಯಾಕಂದ್ರೆ ಎಲ್ಲನೂ ಸರಿ ಇತ್ತಂದ್ರೆ ಎಷ್ಟು ಕಷ್ಟ ಆಗಲ್ಲ. ಎಲ್ಲನೂ ನಿಭಾಯಿಸಿ ಎಲ್ಲನೂ ಮಾಡ್ಕೊಂಬಂದು ಇಲ್ಲಿ ಬಂತು ನೋಡಿ ನನ್ನ ಕಷ್ಟ ಅಷ್ಟು ಕುತ್ತಿಗೆ ಬಂತು. ನಾನು ವಿಡಿಯೋ ಮಾಡಾಕತ್ತೇಕಿನೇ ಕಣ್ಣಾಗ ನೀರು ಹಿಂಗೆ ಹೊಂಟಿದ್ದು. ಮತ್ತು ಕ್ಯಾಮ್ರಾ ಅಣ್ಣನ ಕೈಯಾಗ ಕೊಟ್ಟೆ. ಯಾರು ಯಾರು ನೀವು ಯಾಕೆ ಇದು ಮಾಡ್ತೀರಿ, ಯಾರು ನಿಮ್ಮ ಅವ್ವಿ ತಂಬರಿ, ನಾ ವಿಡಿಯೋ ಮಾಡ್ತೀನಿ ಅಂತೇಳಿ ಅಣ್ಣ ಇಸ್ಕೊಂಡೀನಿ ರೀ. ಅಲ್ಲೇ ನನಗೆ ಅಷ್ಟು ದುಃಖ ಆಯಿತು. ನನಗೆ ಮಾತ್ರ ಇನ್ನೂ ಆದರೂ ಮರೆಯೋಕ್ಕಾಗಲ್ಲ ಸ್ನೇಹಿತರೆ ಅದನ್ನು. ಏನು ಮಾಡ್ತೀನಿ ಅಂದರೂ ನೋಡೋಕಾರ ಇರಬೇಕಾಗಿತ್ತಲ್ಲ. ಇಷ್ಟು ಮಕ್ಕಳದು ಇಷ್ಟು ಅಂದ ಚಂದ ಮಾಡ್ಕೇರಿ ನೋಡುವ ಹಣೆಬರಹ ಅವ್ರದ್ದಿಲ್ಲ. ಮಕ್ಕಳು ತಂದೆ ಪ್ರೀತಿ ಕಾಣೋದು ನನ್ನ ಮಕ್ಕಳದಿಲ್ಲ. ನಂದು ಎಂಥ ಹಣೆಬರಹ ಹೇಳಿ ನಡಬರ್ಕ ನನ್ನ ಮಾತ್ರ ಅಲ್ಲಿ ಅಳೋದು ನೋಡೇ ಎಲ್ಲರೂ ಕ್ಯಾಮ್ರಾದನ್ನ ನಾನು ಮಾಡ್ತೀನಿ ತಂಬರಿ, ಅಳಬ್ಯಾಡಿ ನೀವು ಅಂತೇಳಿ ಇದು ಮಾಡಿದರು. ಯಾರಾದರೂ ಅಷ್ಟೇ ಅಲ್ಲ ಸ್ನೇಹಿತರೆ, ಯಾರಿಗಾದ್ರೂ ದುಃಖ ಆಗುತ್ತಿಲ್ಲ ರೀ. ಮಕ್ಕಳು ಒಂದು ಏನೋ ಪ್ರತಿಭೆ ಮಾಡ್ತಿರ್ತಾರಂದ್ರೆ ಎಲ್ಲನೂ ನೋಡಿ ನಾ ಇವಾಗ ಏನು ಅನಿಸಲ್ಲ ಸ್ನೇಹಿತರೆ ನನಗೆ. ಇನ್ನೂ ಅವ್ರದ್ದು ಕೊಡು ತೊಗೊಳಾಗ ಮತ್ತೆಲ್ಲ ಮಾಡಾಗ ಎಷ್ಟು ಕ ಈಗ ಎಷ್ಟು ಕಷ್ಟ ಆಗುತ್ತೆ, ಅವಾಗ ಯಾಕೆ ಕಷ್ಟ ಆಗಲ್ಲ ಏನು ರೀ? ಕಷ್ಟ ಆಗೇ ಆಗುತ್ತೆ ನೋಡಿ, ಏನು ಮಾಡೋಕ್ಕಾಗಲ್ಲ. ಯಾ ನಾವು ನಾವು ಬೇಡ ಬೇಡಿ ಬಂದಿದ್ದು ನನ್ನ ಮಕ್ಳು ನನ್ನ ಹೊಟ್ಯಾಗ ಹುಟ್ಟಿ ಇಂಥದ್ದು ಬೇಡ್ಯಾರ, ಅವ್ರು ನನ್ನ ಕಷ್ಟ ಅವು ಅವು ಅನುಭವಿಸ್ಬೇಕಲ್ಲ. ಅದೇ ನನಗೊಂದು ಭಾಳ ದುಃಖದ ವಿಷಯ ಆಯಿತಾ. ಈ ಕ್ಷಣಕ್ಕಿನ ದುಃಖ ಅದನ್ನು ಈ ಘಟನೆ ಈಕಿನ ಡ್ಯಾನ್ಸ್ ನೋಡಕತ್ತಂದ್ರೆ ಆ ದುಃಖ ತಾನೇ ತನ್ನಿಂದ ತಾನೇ ಉಕ್ಕಿ ಬರುತ್ತೆ. ನೀವು ಏನೂ ಅಂದ್ಕೋಬೇಡಿ, ಯಾಕಂದ್ರೆ ಆಗಿದ್ದು ಆಗೈತಿ, ಎಲ್ಲ ಮಾಡಿದ್ದು ಮಾಡ್ಯಾಳ ಅಕ್ಕ, ಯಾಕೆ ಇಷ್ಟು ಬೇಜಾರು ಮಾಡ್ಕೋತಾ ಅಂತ ನಿಮಗೆ ಅನಿಸ್ತಿರ್ಬೇಕು. ನಾನು ಎಷ್ಟೇ ಬೇಜಾರು ಆಗಬಾರ್ದಂತ ನಾನು ಅಂತೀನಿ. ಎಲ್ಲ ನನ್ನ ನನ್ನ ಎಷ್ಟೇ ನನ್ನ ನೋವು ದುಃಖ ಇತ್ತಂದ್ರೆ ಎಷ್ಟು ಅಷ್ಟು ಕಂಟ್ರೋಲ್ ಮಾಡ್ಕೊಂಡ್ರು ಅದು ಎಷ್ಟೇ ನಾವು ಕಂಟ್ರೋಲ್ ಮಾಡ್ಕೋತೀವಿ ಅಂದ್ರೆ ಒಳಗಿನ ದುಃಖ ಕಣ್ಣಿನ ನೀರಿನ ಮುಖಾಂತರ ತೋರಿಸೇ ತೋರಿಸುತ್ತೆ ಸ್ನೇಹಿತರೆ. ಒಂದು ಮನಸ್ನ್ಯಾಗ ಒಂದು ಕಣ್ಣಾಗ ನೀರು ಬರ್ಬೇಕಂದ್ರೆ ಅಷ್ಟು ಸುಲಭ ಬರಲ್ಲ. ಯಾಕಂದ್ರೆ ಮನಸ್ನ್ಯಾಗ ಕಷ್ಟ ಇದ್ರೆ ಕಣ್ಣಾಗ ನೀರು ತಾನೇ ತಾನೇ ಹೋಗ್ತಾವೆ. ನಮ್ಮ ಮನಸ್ನ್ಯಾಗ ಕಷ್ಟನೇ ಇರ್ಲಿಕ್ಕಂದ್ರೆ ಕಣ್ಣಾಗ ನೀರು ಬರೋದಿಲ್ಲ ರೀ ಸ್ನೇಹಿತರೆ. ಬೇಕಾದವ್ರು ನೋಡಿ ನಮ್ಮ ದುಃಖ ನಮ್ಮ ಪ್ರೀತಿ ಅಲ್ಲಿ ಅನ್ನೋದಿತ್ತಂದ್ರೆ ಹಂಗೆ ಅನ್ಸುತ್ತೆ. ಯಾಕಂದ್ರೆ ಶ್ರಾವಣಿ ಮ್ಯಾಗೂ ಅವರಪ್ಪರ ಅಷ್ಟೇ ಜೀವಿದ್ರು. ಶ್ರಾವಣಿ ಸಣ್ಣಕ್ಕಿದ್ರೆ ಪರವಾಗಿಲ್ಲ, ಆಕಿನ ಕರ್ಕೊಂಡು ಹೋಗೋರು ಗಾಡಿ ಮ್ಯಾಗ ಆಗಿರ್ಬೋದು, ಇಟಚಿ ಮ್ಯಾಗ ಇರ್ಬೋದು, ಕರ್ಕೊಂಡು ಕರ್ಕೊಂಡು ಅಡ್ಡಾಡೋರು, ಏನು ಬೇಕು ಆಕಿಗೆಲ್ಲ ಕೊಡಿಸೋರು ಮಾಡೋರು. ಹಿಂಗಾಗಿ ಅವರು ನಮ್ಮಪ್ಪ ಪೇಡೆ ಡಬ್ಬಿ ತರ್ತಿದ್ನಲ್ಲ ಮಮ್ಮಿ ಅದು ಮಾಡಿ ಅವ್ರಿಗೆ ಪ್ರತಿಯೊಂದು ನಾನು ಏನೂ ಕಮ್ಮಿ ಮಾಡಬಾರ್ದಂತ ನೋಡ್ತಿಲ್ಲ ಸ್ನೇಹಿತರೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಆಕಿನ ಫಂಕ್ಷನ್ ಐತಂತಂದರು ಎಲ್ಲ ತರೋದು ಮಾಡೋದು ಎಲ್ಲ ನಿಭಾಯಿಸಿದ್ನೆಲ್ಲ ನೀವು ನೋಡಿರಬೇಕು. ಎಷ್ಟೇ ಕಂಟ್ರೋಲ್ ಮಾಡ್ಕೊಂಡ್ರು ಒಂದಿಷ್ಟು ಅಳು ಬಂತು. ಬನ್ನಿ ಸ್ನೇಹಿತರೆ, ಇದು ನೋಡಿ ಇವಾಗ ಮತ್ತೆ ಎರಡನೇ ಮಕ್ಕಳದು ನನ್ನ ಮೂಡ್ ಆಪೇ ಆಗಿಬಿಡ್ತು ನೋಡಿ.
ಕರ್ಮ ಒಕ್ಕಲಿಗೆ ಅನ್ನುವಂತ ದೇಶದ ಬೆನ್ನೆಲುಬು ರೈತ ಅಂತ ಕರಿತೀವಿ. ನಾವು ಮೂರು ಹೊತ್ತು ಉಣ್ಣುವಂತ ಅನ್ನವನ್ನ ಕೊಡುವಂತವನು ಈ ರೈತ. ಕಷ್ಟ ಸುಖ ಮಳೆ ಚಳಿ ಬಿಸಿಲು ಎನ್ನದೆ ಹಗಲಿರುಳು ಹೊಲದಲ್ಲಿ ದುಡಿದು ಫಲವನ್ನ ಕೊಟ್ಟು ಮೂರು ಹೊತ್ತು ಅನ್ನವನ್ನ ಹಾಕುವಂತ ರೈತನ ಹಾಡಿನ ಮಹಾತ್ಮ. ಈ ಒಂದು ಜಗತ್ತಿಗೆ ಅನ್ನವನ್ನು ಕೊಡುವಂತ ಗುರು. ಅದಕ್ಕಾಗಿ ಅವನನ್ನ ದೇಶದ ಬೆನ್ನೆಲುಬು ಅಂತೆ ಕೂಡ ನಾವು ರೈತನನ್ನ ಕರಿತೀವಿ. ಅಂತ ರೈತನ ಮಹತ್ವವನ್ನು ಕುರಿತು ಇವತ್ತು ಹಾಡಿಗೆ ನೃತ್ಯವನ್ನು ಹಾಕಲು ತೆನಿ ತೆನಿ ಸೇರಿದರೆ ಹಾಡು ಅನ್ನುವಂತ ನೃತ್ಯ.
ನೋಡಿ ಇವಾಗ ರೈತರ ಸಾಂಗಿಗೆ ಡ್ಯಾನ್ಸ್ ಮಾಡಾಕತ್ತಾರ. ನಾನು ಕೂಡ ಶ್ರಾವಣಿ ಕರ್ಕೊಂಡು ಈ ಕಡೆ ಹಿಂದಕ್ಕೆ ಬರ್ಬೇಕಂದೆ. ನನಗೆ ಮಾತ್ರ ಒಂಥರ ಮನಸ್ಸು ಮೂಡ್ ಆಫ್ ಆಗೇ ಬಿಡ್ತಲ್ಲಿ. ಯಾಕಂದ್ರೆ ಬೇಜಾರು ಆಗೇ ಬಿಡ್ತು ನೋಡಿ. ಇಂಥ ಚಂತನ ಎಷ್ಟು ಕಷ್ಟಪಟ್ಟು ಎಷ್ಟು ತ್ರಾಸು ತೊಗೊಂಡು ಮಾಡಿದ್ರು ನೋಡಾಕಾರ ಅವ್ರು ಇಲ್ಲಲ್ಲ ಅನ್ನೋದೊಂದು ಕೊರಗು ಇರುತ್ತೆ ನೋಡಿ. ಇವಾಗೇನು ತಿಳಿದೈತ್ರಿ, ಇನ್ನು ಮುಂದೆ ತಿಳಿತೈತೆ ನನಗೆ. ಇವಾಗ ಏನೂ ತಿಳಿಯಲ್ಲ. ಆ ಜಾಗದಿದ್ದವ್ರಿಗೆ ಎಲ್ಲರಿಗೂ ತಿಳಿದೇ ತಿಳಿತೈತೆ. ಬನ್ನಿ, ಎಲ್ಲ ಜನ ಪಾಡಿನ ಪಾಡು ತಮ್ಮ ಮಕ್ಳು ಕರ್ಕೊಂಡು ಹೋಗೇ ಬಿಟ್ರು ನೋಡಿ. ಯಾರೂ ಇಲ್ಲ, ಭಾಳ ಜನನೇ ಇಲ್ಲ. ಇನ್ನೂ ಸ್ವಲ್ಪ ಜನ ಅದಾರ, ಸ್ವಲ್ಪ ಜನ ಹೋಗ್ಯಾರ. ಡ್ಯಾನ್ಸ್ ಮುಗಿದ್ಗಾನೆ ಅವ್ರ ಮಕ್ಳು ಕರ್ಕೊಂಡು ಕರ್ಕೊಂಡು ಹೋಗೇ ಬಿಟ್ರು. ನಾನು ಕೂಡ ಅವ್ವ ನಾವು ಹಿಂದಕ್ಕೆ ಬಂದ್ವಿ. ವ್ಯಾನಿಗೆ ಹೋಗ್ಬೇಕಂತೇಳಿ ಊಟ ಐತೆ ಉಣ್ಕೊಂಡು ಹೋರಿ ಅಂತಂದ್ರು ಸರ್ ಇದ್ರೆ. ನಾನು ಹೋಗೇ ಬಿಟ್ರಾತು, ಯಾವ ಊಟನೂ ಬೇಡ ಏನೂ ಬೇಡ ಅಂತೇಳಿ ಅಂದ್ಕೊಂಡೆ. ಸ್ವಲ್ಪ ಅನ್ನ ಸಾರು ಉಂಡು ಕೇರಿ ಬಂದೀವ್ರಿ. ಬಂದು ವ್ಯಾನ್ ಒಳಗೆ ಕುಂತೀವಿ ನೋಡಿ. ಫೈನಲಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ಅವಿದ ಈಕಿನೂ ಟೆಂತ್ ನೋಡಿ, ಬೀಳ್ಕೊಡು ಸಮಾರಂಭ ಇವ್ರದೇ. ಉಷ್ಟ್ರು ಕುಂತಿದ್ರಿ ನಮ್ಮ ಶ್ರಾವಣಿಯರ ಕ್ಲಾಸ್ಮೇಟ್ ಎರಡನೇ ಅಂತೇಳಿ ಎಲ್ಲರೂ ಅಕ್ಕ ಈ ಅಕ್ಕೋರು ಶ್ರಾವಣಿಯರ ಕ್ಲಾಸ್ಮೇಟ್ ಹುಡುಗಿ ಅವ್ರಿ. ಮುಂದೆ ಇನ್ನೊಬ್ರು ಇದ್ರಲ್ಲ ಅವರೆಲ್ಲ ಸಣ್ಣ L K G L K G ನೋಡಿ. ಎಲ್ಲರೂ ಹಾಯ್ ಮಾಡ್ರಿ ಅಂದೆ, ಎಲ್ಲರೂ ಹಾಯ್ ಮಾಡಿದ್ರು ನೋಡಿ. ಎಲ್ಲರೂ ವಿಡಿಯೋದಾಗ ಬರಕ್ಕೆ ಫುಲ್ ಖುಷಿಯಾಗಿ ಬಂದರು. ಈಚೆ ಕಡೆ ಅಕ್ಕ ಒಬ್ಬಾಕಿನೇ ನಾವು ಅಲ್ಲೆವ್ವ ಬರೋದಿಲ್ಲ ಅಂತಂದು. ಟೈಮ್ ಬಂದು ಹತ್ತು ಗಂಟೆ ಆಗೈತೆ ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ಇಷ್ಟ ಆಗೈತೆ ಅಂತ ನಾನು ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ನೋಡಿ ಅಕ್ಕ ಏನು ಅನ್ನಕತ್ತಿದ್ಲ ಹಂಗೆ ಅನ್ಕೋತ ಮಾತಾಡ್ಕೋತ ಊರು ಸನೇ ಬಂತು. ನನಗೆ ಕೂಡ ನಿಮಗೆ ಬಾಯ್ ಹೇಳಿದೆ ಅಲ್ಲೇ ವಿಡಿಯೋದಾಗ. ಅವಿನೂ ಬಾಯ್ ಹೇಳಿದ್ಲು. ಅವಿನ ಫೋಟೋ ತಕ್ಕೊಂಡು ಬಾ ಅಂದೆ, ನಿಂತು ಇದು ಮಾಡಿದ್ಲು. ಮುಂದೆ ಒಬ್ಬಾಕಿ ಅವಿ ಇತ್ತು, ಅದು ಬರಲಿಲ್ಲ. ಕ್ಯಾಮ್ರಾ ಒಬ್ಬೊಬ್ರು ಫೋಟೋ ಹೊಡ್ಯೋರಿದ್ರೆ ಬೆಸ್ಟ್ ನೋಡಿ. ಏನೋ ಕೇಳಿದೆ ಹ್ಞೂ ಅಂದ್ಲು. ಬನ್ನಿ ಸ್ನೇಹಿತರೆ, ಬಾಯ್ ಸ್ನೇಹಿತರೆ.